ಹಾಯ್ ಗೆಳೆಯರೇ, ಇದು ಕೂಡ ನ್ಯೂ ಹಾಲೆಂಡ್ ಓನ್ಲಿ ಇಂಜನ್ ಅಷ್ಟ ಮಾರಾಟಕ್ಕಿದೆ. ಅದು ಯಾವ್ದೈತಿ, ಯಾವ ಪಾಸಿಂಗ್ ಐತಿ, ಲೊಕೇಶನ, ಮಾಡಲ, ಫೈನಲ್ ರೇಟ, ಟ್ರ್ಯಾಕ್ಟರ್ ಕಂಡೀಷನ್ ಹೇಗಿದೆ, ಟೈರ್ ಒಳ್ಳೆಯದಾವಿಲ್ಲೋ, ಮತ್ತು ಈ ಟ್ರ್ಯಾಕ್ಟರ್ದ engine with gear box good condition ಐತಿಲ್ಲೋ, ಹುಡ್ಡ ಐತಿಲ್ಲೋ, ಬಂಪರ್ ಐತಿಲ್ಲೋ, ಈ ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಆ ಯೂಟ್ಯೂಬ್ನ್ಯಾಗ ಹೊಸಬ್ರು ಯಾರು ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಎಲ್ಲ ಫ್ರೀದಾಗೈತಿ. ಏನಪ್ಪ ಅಂದ್ರೆ ಸಬ್ಸ್ಕ್ರೈಬು, ಶೇರು, ಲೈಕು, ಕಮೆಂಟು ಮಾಡ್ಬೋದು. ಆಮೇಲೆ ಫೇಸ್ಬುಕ್ ಪೇಜ್ನ ಯಾರು ವಿಡಿಯೋ ನೋಡ್ತಾ ಇದ್ದರೆ ಅಲ್ಲಿ ಕೂಡ ಫಾಲೋ ಮಾಡ್ಬೋದು. ಫ್ರೀದಾಗ ಶೇರು, ಲೈಕು, ಕಮೆಂಟ್ ಮಾಡ್ಬೋದು ಅಲ್ಲಿ ಕೂಡ. ಹಾಗಾದರೆ ಬನ್ನಿ ಗೆಳೆಯರೆ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು ನ್ಯೂ ಹಾಲೆಂಡ್ 4510 ಓನ್ಲಿ ಇಂಜನ್ ಅಷ್ಟ ಮಾರಾಟಕ್ಕಿದೆ. ಮಾಡಲ 2011 ಐತಿ ಗೆಳೆಯರು. ಫಸ್ಟಿಗಿದ AP passing ಇತ್ತು, ಈಗ KA 49 ಪಾಸಿಂಗ ಮಾಡ್ಕೊಂಡಾರ. ಈಗ ನ್ಯೂ ಹಾಲೆಂಡ್ 4510 ಈಗ ಕರ್ನಾಟಕ ಪಾಸಿಂಗ್ದಾಗ ನೀವು ಟ್ರ್ಯಾಕ್ಟರ್ ನೋಡ್ಬೋದು. ಲೊಕೇಶನ್ ಕೂಡ ಗೋಕಾಕ್ ಅಂತ ಹೇಳ್ಯಾರ. ಈ ಟ್ರ್ಯಾಕ್ಟರ್ ನಿಮ್ಗೆ ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನ್ ಬೇಕಾದ್ರೆ ಭೀ ವಿಡಿಯೋದಲ್ಲಿ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ. ಈ ಟ್ರ್ಯಾಕ್ಟರ್ ನಿಮ್ಗೆ ಮಾಡಲ ಆ್ಯಂಡ್ ಪ್ರೈಸ, ಅದ್ರ ಪಾಸಿಂಗ್ ಹೇಳಿದ್ರೆ ನಿಮ್ಗೆ ಅವರು ಕೂಡ ಹೆಚ್ಚಿನ ಮಾಹಿತಿ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತಾರೆ. ಆಮೇಲೆ ನಿಮ್ಮ ಭೀ ಹಳೆಯ ಟ್ರ್ಯಾಕ್ಟರ್ಗಳು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಆ್ಯಂಡ್ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಹಳೆಯ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಬೇರೆದ ನ್ಯೂ ಹಾಲೆಂಡ್ದ ಪ್ರೈಸ ಹೇಳಿಲ್ಲವ್ರ. ನಿಮ್ಗೆ ತೊಗೊಳೋರಿದ್ರೆ ಫೋನ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಯಾಕಪ್ಪ ಅಂದ್ರೆ ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಇರ್ತೈತಿ, ಅದ್ರಾಗ ಭಾಳಷ್ಟು ಮೋಸ ಆಗತೈತಿ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೋಬೋದು.